ನಾನಿವತ್ತು ಈ ಲಾಗ್ನ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಕನ್ನಡ ಮತ್ತು ತುಳು ಎರಡೂ ಭಾಷೆಯಲ್ಲಿ ಕೂಡ ಈ ಲಾಗ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಕನ್ನಡದವರಾಗಲಿ ಅಥವಾ ನಮ್ಮ ಮಂಗ್ ಮ್ಯಾಂಗ್ಳೂರಿನ ಜನತೆಯಾಗಲಿ, ನಾನು ಹೇಳುವಂಥ ಈ ಒಂದು ಕಷಾಯವನ್ನು ನೀವು ಡೈಲಿ ಕುಡಿತಾ ಬನ್ನಿ. ನಿಮ್ಮ ನಿಮ್ಮ ದೇಹದಲ್ಲಿರುವಂಥ ಯೂರಿನ್ ಇನ್ಫೆಕ್ಷನಿಗೆ ಇದು ಒಂದು ಸೂಪರ್ ಆಗಿರುವಂಥ ರಾಮಬಾಣದಂತಿರುವ ಒಂದು ಇದು ರೆಮಿಡಿ. ಇದು ಯಾರಿಗೆಲ್ಲ ಯೂರಿನ್ ಇನ್ಫೆಕ್ಷನ್ ಇರುತ್ತೆ, ಈ ಊರಿಮೂತ್ರ ಹೇಳ್ತಾರೆ, ಮತ್ತು ಡಯಟ್ ಮಾಡುವವರಿಗೆ ಇದೆಲ್ಲ ತುಂಬ ಒಳ್ಳೆಯದು. ನೀವು ಕೆಲಸಕ್ಕೆ ಹೋಗಬೇಕಾದ್ರೆ ಇದನ್ನು ಒಂದು ಬಾಟ್ಲಲ್ಲಿ ತುಂಬಿಸ್ಕೊಂಡು ಕಷಾಯವನ್ನು ಹೋದರೆ ಡೈಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಇದನ್ನು ಕುಡಿತಾ ಇರ್ಬೋದು. ನೀರಿನ ಬದಲು ಇದೇ ಕುಡೀರಿ. ನೀರಿನ ಜೊತೆ ಇದನ್ನು ಸೇರಿಸ್ಬಿಟ್ಟು ಕಷಾಯ ಮಾಡಿದರೆ ಆಯಿತು. ನಿಮಗೆ ಸ್ವಲ್ಪ ಸ್ವೀಟ್ ಬೇಕಾದರೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲಾಗಿ ಖಾಲಿ ನೀರು ಮತ್ತು ಜೀರಿಗೆಯನ್ನು ನೀವು ಮಾಡಿ ಹಾಕ್ಬಿಟ್ಟು ಕಷಾಯ ಮಾಡಿ ಕುಡಿತಾ ಇರಲಿ. ಖಂಡಿತವಾಗ್ಲೂ ಇದರಲ್ಲಿ ಬೆನಿಫಿಟ್ಸ್ ಇದೆ. ಮತ್ತು ಇದು ಯೂರಿನ್ ಇನ್ಫೆಕ್ಷನ್ಗೆ ಹೇಳಿ ಮಾಡಿಸಿದಂತಹ ಮದ್ದು. ಬನ್ನಿ ಇವಾಗ ನಾವು ಕಷಾಯ, ನಾನು ಆಲ್ರೆಡಿ ಇಲ್ಲಿ ಬಿಸಿ ನೀರು ಇಟ್ಟಿದ್ದೀನಿ, ಬಿಸಿ ನೀರು ಕುದೀತಾ ಇದೆ. ಇವಾಗ ಇದನ್ನು ಒಂದು ಒಂದು ಗ್ಲಾಸ್ ನಾನು ನೀರಿಟ್ಟಿದ್ದೀನಿ ಇಲ್ಲಿ ಗ್ಯಾಸಲ್ಲಿ, ನೋಡಿ ಕುದೀತಾ ಉಂಟು. ಒಂದು ಗ್ಲಾಸು ನೀರಿಟ್ಟಿದ್ದೀನಿ. ಒಂದು ಗ್ಲಾಸ್ ನೀರಿಗೆ ನಾನಿಲ್ಲಿ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದು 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 ನೋಡಿ, ಇವಾಗಲೇ ಹಾಕುವಾಗಲೇ ನೋಡಿ ಕಲರ್ ಚೇಂಜ್ ಆಗ್ತಾ ಬಂತು. ನೀವು ಏನು ಇದಕ್ಕೆ ಸಕ್ಕರೆ ಹಾಕೋಕೆ ಹೋಗಬೇಡಿ. ನೋಡಿ ಎಷ್ಟೊಂದು ಕಲರ್ ಬಂತು ನೋಡಿ. ಇವಾಗ ನಾನು ನೀವು ನಾರ್ಮಲಿ ನಿಮಗೆ ನಾರ್ಮಲಾಗಿ ಕುಡಿಬೇಕು ಅಂತಾದರೆ ನೀವು ಹೀಗೇನೆ ಮತ್ತೆ ಇದಕ್ಕೆ ಬೆಲ್ಲ ಹಾಕಿಬಿಟ್ಟು ಖಾಲಿ ನೀರನ್ನು ಕೂಡ ಕುಡಿಬೋದು ಇದರಿದ್ದು. ಇಲ್ಲಾಂದರೆ ನಾನು ಹಾಲು ಹಾಕ್ತೀನಿ ಅಂತ ಹೇಳಿದರೆ ನಾನು ನೋಡಿ, ನಾನು ಇದನ್ನು ಮತ್ತು ನನ್ನ ಮಗ ಡೈಲಿ ಇದನ್ನು ಕುಡಿತೀವಿ ಮಾರ್ನಿಂಗ್. ನಾವು ಟೀ ಕುಡಿಯೋಲ್ಲ, ಹಾಗಾಗಿ ನಾನು ಸ್ವಲ್ಪ ಹಾಲು ಹಾಕ್ಬಿಟ್ಟು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸಿ ಮತ್ತೆ ನಾನು ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಕುದೀತಾ ಕುಡಿಬೇಕು ಅಂತ ಇದ್ದೀನಿ. ಓಕೆ, ನಿಮಗೆ ಬೇಡ ಹಾಲು ಹಾಕಲ್ಲ, ನಮಗೆ ಇಷ್ಟ ಆಗಲ್ಲ ಅಂತ ಹೇಳಿದರೆ ಅದೇ ಬಾಟ್ಲಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹಾರಿಸ್ಬಿಟ್ಟು ತಣ್ಣಗಾದ್ಮೇಲೆ ನೀವು ಬಾಟ್ಲಿಗೆ ತುಂಬಿಸಿ ನೀವು ಕೆಲಸದ ಕೆಲಸಕ್ಕೆ ತೊಗೊಂಡು ಹೋಗ್ಬೋದು. ಕುದೀತಾ ಇದೆ ನೋಡಿ. ಇದು ನಾನು ಜೀರಿಗೆ ಕಷಾಯ ಮಾಡ್ತಾಯಿದ್ದೀನಿ ನಾನು. ಇದು ನಾನು ಡೈಲಿ ಮಾರ್ನಿಂಗ್ ನನ್ನ ಡ್ರಿಂಕ್ ಇದು. ಓಕೆ, ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಯೂರಿನ್ ಕ್ಲಿಯರಾಗಿ ಹೋಗುತ್ತೆ. ಇದು ಪ್ರೆಗ್ನೆಂಟ್ ಲೇಡೀಸ್ ಕೂಡ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೊಡ್ಬೋದು. ತುಂಬ ಬಾಯ್ಸ್ಗೆ ಮತ್ತು ಜೆಂಟ್ಸಿಗೆಲ್ಲ ತುಂಬ ಪ್ರಾಬ್ಲಮ್ ಇರುತ್ತೆ. ಈಗೆಲ್ಲ ನೀರು ಕುಡಿಯೋಲ್ಲ, ಬರೀ cool drinks cool drinks cool drinks ಕುಡಿತಾರೆ. ಹಾಗಾಗಿ ಇದನ್ನು ಕುಡಿತಾ ಬನ್ನಿ. ಡೈಲಿ ಮಾರ್ನಿಂಗ್ ಇದನ್ನು ಕುಡಿದರೂ ಒಳ್ಳೆಯದು, ಬರೀ ಹೊಟ್ಟೆಯಲ್ಲಿ. ಓಕೆ.
ದೂರೊಡು ತೂಲೆ ರಡ್ಡ್ ನವಿಲು ಕುಲ್ದುಂಡು. ಯಾನ್ ಪೋನ ಪೋಂಡ ಪೋಂಡ ಬಲಿಪುಗ ಬೇಗ ಬೇಗ. ರಡ್ಡ್ ನವಿಲು ಎನನ್ ತೂವೊಂದುಂಡು ಲಾಗಿಂಡ ಪೋಂಡು. ಇಂದೆ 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 ತೋಜುಂಡ ನವಿಲಿಯೇ ರಡ್ಡುಂಡು ರಡ್ಡು. ಒಂಜಿ ಲಾಗ್ಯರ ತೂಪುಂಡು, ಒಂಜಿ ನಡತೊಂದೆ ಪೋವೊಂದುಂಡು. ನಮಲ ನಡತೊಂದು ಪೋಯಿ ಪೋವೊಂದುಲ್ಲೆರ್ ನಡತೊಂದು. ಓಡೆ ಪೋಯೆರ್ ಗೊತ್ತುಜ್ಜಿ, ತೋಜುಜಿ ದಾಲ.
ತರಕಾರಿ ಉಪ್ಪಿಟ್ಟು ನಿಕ್ಲೆಗ್ ಒಂದು ರೆಸಿಪಿ ಬೋಡಿತ್ತುಂಡ ಎನ್ನ ನೆರ್ದುಂಬುದ ಲಾಗ್ ನಿಕ್ಲು ಚೆಕ್ ಮಲ್ಪುಲೆ. ಓಕೆ, ಐಟು ಉಂಡು. ರವಾ ವೆಜ್ ರವಾ ಉಪ್ಪಿಟ್ಟು ಒಂದು ಪಾಡ್ದುಪ್ಪು ಯಾನ್ ತೂಲೆ. ಓಕೆ, ಮಲ್ಪರೆ ಈಸಿ ಆಂಡ ಒಂತೆ ಕೇರ್ಫುಲ್ ಆದ್ ಮಲ್ಪೊಡಾಪುಂಡು, ಇಜ್ಜಿಂಡ ಅಂಟುದೆಲ್ಲ ಕಾಪುಂಡು. ಉಪ್ಪಿಟ್ಟು ತಿನ್ಕ.
ಬಾಂಬೆ ಬಾಂಬೆ ರವೆ ಉಂಡತೆ, ಐಟ್ ಉಪ್ಪಿಟ್ಟು ಮಲ್ತುಂಡ ಜಾಸ್ತಿ ಒಂಥರ ಬಿಡಿ ಬಿಡಿ ಬರ್ಪುಜಿ. ಏತ್ ನಮ ಕೇರ್ಫುಲ್ ಮಲ್ತುಂಡಲ ಚೂರು ಗಟ್ಟಿ ಗಟ್ಟಿ ಬರ್ಪುಂಡು, ಈ ಟೈಪ್ ಬರ್ಪುಂಡು ಇಂಚ. ಐತಲಕ ದಪ್ಪ ರವತಲಕ ಬರ್ಪಿನೇ ಇಜ್ಜಿ. ಮಸ್ತ್ ಟ್ರೈ ಮಲ್ತದೆ, ನೆಡ್ ದುಂಬರ ಮಲ್ತದೆ, ದಾಲಜಿ ಅಡ್ಡೇನಿ ಆದಿತ್ತನು. ಒಂದು ಕಷಾಯ ಜೀರಿಗೆದ ನೆಡ್ ದುಂಬ್ಯಾನು ಜೀರಿಗೆ ಮೆತ್ತೆ ಸಂಬಾರ ಪೂರ <coughs> ದೊಂಬುರ್ದಿದು ಪೊತ್ತುದು ಪೊಡಿ ಮಲ್ತು ದೀವೊಂದಿತ್ತೆ. ಇತ್ತೆ ಪುರ್ಸೊತುಲಜ್ಜಿ. ನಿಕುಲು ಎನ್ನರ್ ಯಾಪ ತುಂಡಲ ಮೊಲ್ನ ದಾದ ಪುರ್ಸೊತಿಜ್ಜಿ ಪುರ್ಸೊತಿಜ್ಜಿ ಪನ್ಪಲಂದು ಅಂದಿ. ಬಾಲೆ ಪುಟಿ ಬೊಕ್ಕ ಎನ್ನ life full busy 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 ಅಂಚ ಆಯನನೇ ಆಪುಂಡು. ಅಂಚ ಪೊಡಿ ಮಲ್ತ್ ದೀಪುಜಿ. ಇತ್ತೆ ಡೈರೆಕ್ಟ್ ಪಜ್ಜಿ ಜೀರಿಗೆ ಉಂಡತೆ, ಅವೆನ್ ಅಡೇಗೆ ನೀರ್ಗ್ ಪಾಡ್ದು ಸಮ ಕೊದ್ಯವನು, ಅವು ಎಡ್ಡೆ ಕಣೀರ್ ಲಕ್ಕುಂಡು, ಒಂಥರ ಬ್ರೌನ್ ಕಲರ್ ಬರ್ಪುಂಡು ಕಷಾಯ. ಐದಕ್ಕೊಂತೆ ನೀರು ಪೇ ಸಾರಿ ಪೇರ್ ಪಾಡ್ನು, ಪೇರ್ ಪಾಡ್ದು ಸಮ ಕೊದ್ಯವನು. ಪೇರ್ ಕೊದ್ದಿದ ಬೊಕ್ಕ ಬಂದ್ ಮಲ್ಪುನು. ಬಂದ್ ಮಲ್ತದೆ ಬೊಕ್ಕ ಯಾನ್ ಐಕ್ ಬೆಲ್ಲ ಪಾಡ್ನು. ಯಾನ್ ಸಕ್ಕರೆ ಪಾಡುಜಿ, ಜಾಸ್ತಿ ಬೆಲ್ಲನೇ ಯಾನ್ ಯೂಸ್ ಮಲ್ಪುನು. ಎಂಕಲ್ನ ಇಲ್ಲಡ್ ಕಷಾಯಗ್ ಪೂರ ಬೆಲ್ಲ ಪಾಡ್ನು. ಏರೆಗ್ ಪೂರ ಜೀವ ಹೀಟ್ ಆದುಪ್ಪುಂಡುಲೆ ಅಕಲೆಗ್ ಉಂದು ಮಸ್ತ್ ಹೆಲ್ಪ್ ಆಪುಂಡು ಈ ಜೀರಿಗೆ ಕಷಾಯ. ಉಂದು ಡೈಲಿ ಪರ್ಲೆ. ಕೆಲವೆರೆಗ್ ಉರಿ ಉರಿ ಪಡಿಕೆ ಪೂರ ಉಪ್ಪುಂತುಲೆ ಅಕಲೆಗ್, ಬೊಕ್ಕ ಬಂಜಿನಕಲೆಗ್, ಬಂಜಿನಕುಲು ಉಂದೆನ್ ಡೈಲಿ ಪರ್ನಂಡತೆ ಯೂರಿನ್ ಇನ್ಫೆಕ್ಷನ್ ಬರ್ಪುಜಿ. ಕೆಲವೆರೆಗ್ ಯೂರಿನ್ ಇನ್ಫೆಕ್ಷನ್ ಉಪ್ಪುಂಡು ನಾರ್ಮಲ್ ಬಂಜಿನಕುಲು ಅತ್ತಂದೆ, ಅಕುಲು ಈ ಕಷಾಯ ಮಲ್ತುದು ಪರೊಲಿ. ದಾಲ ಇಜ್ಜಿ, ಪಜ್ಜಿ ಜೀರಿಗೆ ಉಂಡತೆ ಒಂಜಿ ಚಮಚ ಪಾಡ್ಲೆ, ಒಂಜಿ ಚಮಚಲ ಬೊಡ್ಚಿ, ಒಂಜಿ ಈತ್ ಒಂಚೂರು ಪಾಂಡ ಯಾವುಂಡು, ಅರ್ಧ ಚಮಚ ಪಾಡ್ದು ಸಮ ಕೊದ್ಯಾಲೆ, ಐಟ್ ಫುಲ್ ಬ್ರೌನ್ ಕಲರ್ ಬರ್ಪುಂಡು. ಅಪ ಒಂತೆ ಪೇರ್ ಕುಟ್ಲೆ. ಡೈರೆಕ್ಟ್ ನಿಕಲೆಗ್ ಒಂಜಿ ಕೆಲಸ ಮಲ್ಪುಲೆ, ಮಸ್ತ್ ಹೆರೆಗ್ ಬಾಡಿ ಹೀಟ್ ಉಪ್ಪುಂಡು ಅಕುಲು ನೀರ್ದ ಬದಲು ನಿಕಲೆಗ್ ಒಲ್ಲ ಬೇಲೆಗ್ ಪೋಪಿನಕುಲು ಉಂದಾಂಡ ಬಾಟ್ಲಿಗ್ ಈ ಕಷಾಯ ಮಲ್ತ್ ನಿಕುಲು ಜಿಂಜದ್ ಕೊನೊಲಿ. ನಿಕಲೆ ಚೀಪೆ ಬೊಡ್ಚಿಂದಾಂಡ ಖಾಲಿ ಜೀರಿಗೆಲ ನೀರ್ಲ ಈತೆ ಕೊದ್ಯದ್ ಕಷಾಯನ್ ಚೌಲಿ ಮಲ್ತದ್ ನಿಕುಲು ಬಾಟ್ಲಿಗ್ ಜಿಂಜದ್ ನಿಕುಲು ಪೋಪಿನಡೆ, ಬೇಲೆ ಪೋಪಿನಡೆ, ಓಲ್ಲ ಓಲ್ಡೇಗ್ಲ ನಿಕುಲು ಇಂಚ ಪಿದಯಿ ಪೋಪಿನಡೆ ಐನ್ ಬಾಟ್ಲಿಗ್ ಜಿಂಜದ್ ಪತೊಂದು ಪೋಲಿ. ನೀರ್ದ ಬದಲು ಐನ್ ಪರ್ನ ದಾಲ ಡಿಫ್ರೆಂಟ್ ಇಜ್ಜಿ.
ಜೀರಿಗೆದ ಒಂಜಿ ಫ್ಲೇವರ್, ಜೀರಿಗೆದ ಒಂಜಿ ಟೇಸ್ಟ್, ಒಂಜಿ ಘಮ ಬರ್ಪುಂಡು ಆತೆ. ಬೊಕ್ಕ ನಿಗಲೆಗ್ ಪರಿಯರೆ ಎಡ್ಡೆ ಆಪುಜಿ, ಚಪ ಚಪ್ಪೆ ಆಪುಂಡು ಪಂಡ ಒಂಜಿ ಚೂರು ಬೆಲ್ಲ ಪಾಡ್ಲೆ, ಚೂರು ಪಾಡ್ಲೆ ಲೈಟ್, ದಾಯೆ ಮಸ್ತ್ ವಿಪರೀತ ಚೀಪೆ ಆಂಡ ಪರ್ರೆಲ ಎಡ್ಡೆ ಆಪುಜಿ. ಬೊಕ್ಕ ನಿಕುಲು ನಾರ್ಮಲ್ ಡೇಟ್ ಕಾಂಡೆ ಚಾ ಪರಂದಿನಕುಲು ಇತ್ತುಂಡ ಇಜ್ಜಿಂಡ ಪರ್ಪಿನಕುಲು ಅಂಡಲ ಮಲ್ಲಜ್ಜಿ, ಬಜೀ ಬಂಜಿಗ್ ಜೀರಿಗೆದ ಕಷಾಯ ಪರ್ಂಡ ಬಾರಿ ಎಡ್ಡೆ. ಕರೆಕ್ಟ್ ಅದು ನಮಕ್ ಯೂರಿನ್ <coughs> ಕರೆಕ್ಟ್ ಪೋಪುಂಡು. ಕೆಲವರೆಗ್ ಆಂಜೋವುಲೆಗ್ ಪೂರ ಒಂಚೂರು ಮಸ್ತ್ ಪ್ರಾಬ್ಲಮ್ ಉಪ್ಪುಂಡು ಪಡಿಕೆದ, ಈ ಸ್ಟೋನ್ ಪೂರ ಆಪಿನಕ್ಲೆಗ್ ಪೂರ ಮಸ್ತ್ ಎಡ್ಡೆ ಜೀರಿಗೆದ ಕಷಾಯ. ಒರ ಟ್ರೈ ಮಲ್ಪುಲೆ. ಪ್ರೆಗ್ನೆಂಟ್ನಕ್ಲೆಗ್ಲ ಬಾರಿ ಎಡ್ಡೆ, ನಾರ್ಮಲ್ ಹೀಟ್ ಬಾಡಿದಕ್ಲೆಗ್ ಮಸ್ತ್ ಎಡ್ಡೆ. ಒರ ಟ್ರೈ ಮಲ್ಪ.
ಯಾನು ಮೂಲು ಬೇಲೆ ಮಲ್ತೊಂದುಲ್ಲೆ, ನಿಕುಲು ರಡ್ಡ್ ಜನ ಜೈದಿನ ಆ ಅಂತದೆ ಅತ್ತಿಯ ಮೊಕಲ್ನ ಚರ್ಬಿ ತುಲೆ. ಯಾನ್ ಬೇಲೆ ಮಲ್ಪುಂಡು ಇಲ್ಲಡ್, ಮೊಕುಲು ಸೋಕುಡು ಸೋಪಡು ಜೈದೇರು ರಡ್ಡ್ ಜನಪ್ಪ. ಇಂದೆ ಪನ್ನಗ ಒಕ್ಕಲ ಒಕ್ಕಲ ನೂರು ನೂರ್ದು ಜೊತೊಂದು ದಾನೆ ರಡ್ಡ್ ಜನ ನಿಕುಲು ನಿಕ್ ಸೂಟಿ ಕೈಪೆ. ಯಾನ್ ಬೇಲೆ ಮಲ್ಪುಂಡು ಮೂಲು, ನಿಕುಲು ಜಪ್ಪುಲೆ ಜಪ್ಪುಲೆ ನಿಕುಲು. ಇಕ್ಕದಾನೆ ಕೇನುಜಾ? ಓಯ್ ದಡ್ಡೆ ಜಾನೆ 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 ಕೇನುಜ ನಿಕ್ಕು? ಯಾನೆ ಮೂಲು ಬೇಲೆ ಮಲ್ತೊಂದುಲ್ಲೆ, ನಿಕ್ಲು ಜೈದಿನಿ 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 ಜೈದಿನಿ. ಪ್ಯಾಂಕ್ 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 ಪ್ಯಾಂಕ್.
ಬಾರಿ ಜೋರ್ದ ಬರ್ಸ, ಕುಂಟರ್ದರ ಉಂಡು, ಕುಂಟರ್ದು ಬರ್ಪೆ. ಓಕೆ.
ಅತ್ತಿಯೇ ಯಾನು ಕುಂಟರ್ದರೆ ಪೋನಗನೆ ಈ ಬರ್ಸೋಗು ಬ ಬರ್ಸ ಬರೋಡ ಏತು ಕೋಪ ಏನಡೊಂಜಿ ಬರ್ಸಾಗ್. ಕುಂಟರ್ದರೆ ಪೋಯಿನಿ ಜೋರು ಬರ್ಸ, ಈತೆ ಕುಂಟಿತ್ತಿನವೆ ಒಂತೆ ಕಡೆ ಅರ್ಧ ಪಾರ್ದುಂಡು ಆತಲೆ ಏನಡ ಕೋಪ. ನಿಕಲ್ನಂಚಿ ಬರ್ಸ ಬತ್ತುಂಡ ಇಜ್ಜ ಇತ್ತೆ. ಕುಂಟ ಆಜಿರ್ರೆ ಆಪುಜಿ, ಕುಂಟು ಆಜಿರೋಡು ಅಲ್ಲ ಮೂಲೆ ಒಲ್ಪಲ ಆಜಿರೋಡು ಆಪುಂಡು. ಬಸ್ಸು ಪೋಂಡು ಕುಂಟ ಆಜಿರ್ರೆ ಆಪುಜಿ, ದೊಂಬೆ ಇಜ್ಜಿ, ತೆಡ್ಲು ಗುದ್ದುಂಡು ಎಂಚಿನ ಶ್ಯೆ. ಕುಂಟುನು ಓಲ ಆಜಿರುನು ಗೊತ್ತಾಪುಜಿ. ಇಡೀ ಕುಂಟು ಉಲಾಯಿ ಪಿದಾಯಿ ಪೂರ ಕುಂಟು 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 ಕುಂಟು.
ಬರ್ಸ ಬತ್ತಿಜಿಡಲ ಆಪುಜಿ, ನರಮನಿ ಬತ್ತುಂಡಲ ಆಪುಜಿ. ದಾದ ಮಲ್ಪುನು? ಇತ್ತೆ ಓಲು ಪೂರ ಜಾಗುಂಡು ಅಲ್ಪ ಆಜಿರೋಡು ಪಿರಾಣಿ ಬತ್ತೇನೆ ಮತ್ತೆ ನೆಟೆನೆ ಆಜಿರೋಡು ಒಂತ ಜಾಗುಂಡು ಆಜಿರ್ಗ. ಓಕೆ, ಎಂಕ್ಲೆ ಗಲ್ಗೆ ಗೊರ ಕರೆಂಟ್ ಪೋಪುಂಡು ಅತ್ತಿಯೇ. ಎನ್ನ ಮಗೆಂಡತೆ ಶಾಲೆಗ್ ಕಾಂಡೆ ಶಾಲೆಗ್ ಪೋತೆತ್ತ ಗಂಟೆ ಪದ್ರಾಡ್ ಕಾಲಂಡು ಎನ್ನ ಮಗೆ ಬರ್ರಾಂಡ್. ಎನ್ನ ಮಗೆ ಶಾಲೆ ಪೋನಾಗ ಜೈದಿನಕುಲು ಮೊಕುಲು ನನಲ ಲಕ್ಕುಜೆರ್ ಲಕ್ಕಲೇದೆ. ಎನ್ನ ಮಗೆ ಶಾಲೆ ಹೋದು ಬತ್ತೆ ನನಲ ಲಕ್ಕು ಜೇರಿಯ. ಗಂಟೆ ಪದ್ರಾಡು ಕಾಲಾಂಡು. ಗಂಟೆ ತುಲ್ಲೆಂದೆ ಗಂಟೆ ಪದ್ರಾಡು ಕಾಲು ಒಂದು ಉಲ್ಟದ ಒಂದುಂಡು. ಪದ್ರಾಡು ಕಾಲು ಒಂಜಿ ಎಂಟುವರೆಗೆ ಜೈದೇರಿಯ. ದಾದಾ ಪುಣ್ಯ ನಿಕುಲು ಅಣ್ಣೆ ಶಾಲೆ ಬೋದು ಬತ್ತೆ. ಅಲ್ಲಲ್ಲ ಅವಸ್ಥೆ ಎಂಚಿನ.